ಸ್ನೇಹಿತರೆ, ನಿನ್ನೆ KSRTC ಸಾರಿಗೆ ಮುಖಂಡರಿಗೆ ಸಾರಿಗೆ ಇಲಾಖೆಯ ಸ್ಥಿತಿಗತಿ ಬಗ್ಗೆ ಸಾರಿಗೆ ಸಚಿವರು ಮತ್ತು MDಗಳು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆದರೆ ಕಾರ್ಮಿಕ ಧುರೀಣರು ಇದಕ್ಕೆ ಒಪ್ಪದೆ 31-12-24ರ ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ಸಾರಿಗೆ ಸಚಿವರು, MD ಮತ್ತು ಸಾರಿಗೆ ಅಧ್ಯಕ್ಷರು ನಿನ್ನೆ ಮಾತುಕತೆ ನಡೆಸಿದ್ದಾರೆ. ಇವತ್ತು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರುಗಳಿಗೆ ಶ್ರೀ ರಾಮಲಿಂಗಾರೆಡ್ಡಿಯವರು ಭೇಟಿಯಾಗಲಿದ್ದಾರೆ. ಇದರಿಂದ ಈಗ ಕಾರ್ಮಿಕರ ಬೇಡಿಕೆಗಳು ಶ್ರೀ ಸಿದ್ದರಾಮಯ್ಯವರ ಕೈಯಲ್ಲಿ ಇದೆ. ಅವರು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ ಕಾದು ನೋಡಬೇಕಾಗಿದೆ. ನನ್ನ ಚಾನಲ್ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಘಟಕದಲ್ಲಿ ಒಕ್ಕೂಟದ ಸದಸ್ಯರು ಮುಷ್ಕರಕ್ಕೆ ಕರೆ ನೀಡಿ ದ್ವಾರಸಭೆಗಳನ್ನು ನಡೆಸುತ್ತಿದ್ದಾರೆ. ಇತ್ತ ಕೂಟದ ಸದಸ್ಯರು ಕೂಡ ಘಟಕದಲ್ಲಿ ದ್ವಾರಸಭೆಗಳನ್ನು ಮಾಡಿ ಈ ಮುಷ್ಕರ ಬೇಡ, ನಾವು ಮುಷ್ಕರದಲ್ಲಿ ಭಾಗವಹಿಸುವುದಿಲ್ಲ ಕಡಾಖಂಡಿತವಾಗಿ ಹೇಳುತ್ತಿದ್ದಾರೆ. ಅವರಿಗೆ ಸರ್ಕಾರಿ ನೌಕರರಂತೆ ಸರಿಸಮಾನ ವೇತನ ಬೇಕಂತೆ. ಹೀಗಾಗಿ ಸಾರಿಗೆ ನೌಕರಿಗೆ ಮನಸ್ಥಿತಿ ಗೊಂದಲಮಯ ಉಂಟಾಗಿದೆ. ಸೋಮವಾರ ದಿನ ನಾಳೆ ನೌಕರರ ಬೇಡಿಕೆ ಬಗ್ಗೆ ನಿರ್ಣಾಯಕ ದಿನವಾಗಿದೆ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ನೌಕರರಿಗೆ ಪಾಲಿಗೆ ವರವಾಗುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಇತ್ತ ಇಲಾಖೆ ಸಾರ್ವಜನಿಕ ಸೇವಾ ಸಂಸ್ಥೆಯಾಗಿದ್ದು ಎಸ್ಮಾ ಕಾಯ್ದೆ ಜಾರಿಗೆ ಮಾಡಿದೆ. ಈಗ ಸಸ್ಪೆನ್ಷನ್, ವರ್ಗಾವಣೆ, ಡಿಸ್ಮಿಸಲ್ ಬಗ್ಗೆ ಕಾರ್ಮಿಕರಲ್ಲಿ ಹೆದರಿಕೆ ಉಂಟಾಗಿದೆ. ಕೂಟದ ಸದಸ್ಯರು ಸರ್ಕಾರಿ ನೌಕರರಂತೆ ಸಮಾನ ವೇತನಕ್ಕೆ ಬೇಡಿಕೆ ಇಟ್ಟರೆ, ಇತ್ತ ಒಕ್ಕೂಟದ ಸದಸ್ಯರು 25%ರಷ್ಟು ಪರಿಷ್ಕರಣೆ ಬಗ್ಗೆ ಬೇಡಿಕೆ ಇಟ್ಟಿದ್ದಾರೆ. ಹೀಗಾಗಿ ಸಾರಿಗೆ ಇಲಾಖೆ ವಿಕೋಪಕ್ಕೆ ಹೋಗಿದೆ. ನಿನ್ನೆ ಬೆಂಗಳೂರಿನಲ್ಲಿ ಬಿಜೆಪಿಯ ಶಾಸಕರಾದ ಪಿ ರಾಜೀವ್ ಆರೋಪ ಮಾಡಿ ಇಲಾಖೆ 6,000 ಕೋಟಿ ರೂಪಾಯಿ ಲಯಬಿಲಿಟಿಯಲ್ಲಿ ಮುಳುಗುತ್ತಿದೆ ಎಂದು ಹೇಳಿದ್ದಾರೆ. ಈ ಹೊಣೆಗಾರಿಕೆಯನ್ನು ತಪ್ಪಿಸಲು ಈ ಸಾರಿಗೆ ಇಲಾಖೆಯನ್ನು ಪುನಶ್ಚೇತನಗೊಳಿಸಲು ರಾಜೀವರು 6,000ದಿಂದ 7,000 ಅನುದಾನವನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಮತ್ತು ಕಾರ್ಮಿಕರ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಒತ್ತಾಯಿಸಿದರು. ಹಲವು ವರ್ಷಗಳಿಂದ ಬಸ್ ಪ್ರಯಾಣಿಕರ ದರ ಏರಿಕೆಯಾಗಿಲ್ಲ, ಡೀಸೆಲ್ ದರ ಏರಿಕೆಯಾಗುತ್ತದೆ, ನೌಕರರ ವೇತನ, ಬಸ್ಸುಗಳ ಸಲಕರಣೆಗಳ ಖರೀದಿ, ಹೀಗೆ ಹತ್ತು ಹಲವಾರು ಖರ್ಚುಗಳಿಂದ ಸುಮಾರು 6,000ದಿಂದ 8,000 ಕೋಟಿ ಹೊಣೆಗಾರಿಕೆ ಇದೆ ಎಂದ ಮಾಹಿತಿ ಬರುತ್ತಿದೆ. ನನ್ನ ಚಾನಲನ್ನು ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದರ ಮಧ್ಯೆ ನೌಕರರ ಬೇಡಿಕೆಗಳು ಇತ್ಯರ್ಥವಾಗಬಹುದೇ? ನಾವು ಕಾದು ನೋಡುವ ಸ್ಥಿತಿ ಒದಗಿ ಉಂಟಾಗಿದೆ. ಹೀಗೆ ಹಲವಾರು ಸಮಸ್ಯೆಗಳನ್ನು ಒಳಗೊಂಡ ಸಾರಿಗೆ ಇಲಾಖೆ ನಾಳೆ ನಿರ್ಣಾಯಕ ದಿನವಾಗಿ ಪರಿಣಮಿಸಿದೆ. Thank you watching my video.